ನಮಸ್ಕಾರ ಗೆಳೆಯರೇ, ನಾನು ಪರಶುರಾಮ್ ಮಹೇಂದ್ರಕರ್. ವಿಜಯ ಗರ್ಜನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಒಂದು ವಿಶೇಷವಾದಂಥ ಹಾಸ್ಯ ಪ್ರಸಂಗವನ್ನು ತಮ್ಮ ಮುಂದೆ ತಂದಿದ್ದೇನೆ. ಹಾಸ್ಯ ಅಂದ ಬಳಿಕ ಬರೇ ನಗೋದಕ್ಕೆ ಮಾತ್ರ ಸೀಮಿತ ಆಗಿರಬಾರ್ದು. ಇದರಲ್ಲಿ ಯಾವುದಾದರೂ ಒಂದು ನೈತಿಕತೆಯ ಸೂತ್ರ ಅಳವಡಿಸ್ಕೊಂಡಾಗ ಹಾಸ್ಯಕ್ಕೊಂದು ಮಹತ್ವ ಬರ್ತದೆ ಅಂತ ಅಂತೇಳಿ ಇವತ್ತೊಂದು ವಿಶೇಷವಾದಂಥ ಹಾಸ್ಯ ಪ್ರಸಂಗವನ್ನು ತಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೇ, ಬದುಕು, ಅದರಲ್ಲಿ ದಾಂಪತ್ಯ ಬದುಕು ಅನ್ನೋದು ಭಾಳ ಮಹತ್ವದ್ದು ಅಲ್ವಾ? ದಾಂಪತ್ಯ ಬದುಕಿನಲ್ಲಿ ನಿತ್ಯ ಗಂಡ ಹೆಂಡರ ನಡುವೆ ಜಗಳ, ಮನಸ್ತಾಪ, ಮುನಿಸು ಇವೆಲ್ಲ ಇದ್ದಿದ್ದ. ಆದರೆ ಗಂಡ ಹೆಂಡ ನಡುವೆ ಜಗಳ ಇರಬೇಕು. ಹೆಂಗಿರಬೇಕು? ಗಂಡ ಹೆಂಡಿಯರ ಜಗಳ ಗಂಧ ಚಿಡಿದಂಗಿರಬೇಕು. ಅದನ್ನೆಲ್ಲ ಬಿಟ್ಟ ನಂದ ಸರಿ ನಂದ ಖರೆ ಅಂತ ಹಗ್ಗ ಜಗ್ಗಾಟಕ್ಕೆ ತೊಡಗಿದ್ರೆ ತುಂಡಾಗೋದು ಬಾಂಧವ್ಯ ಅನ್ನೋ ಹಗ್ಗ ಮಾತ್ರ. ಅದರಿಂದ ಹೆಂಡತಿ ಒಂದು ಕಡೆಗೆ, ಗಂಡ ಒಂದು ಕಡೆಗೆ, ಈ ರೀತಿ ಆಗೋದಕ್ಕಿಂತನೂ ಇದನ್ನು ಅರಿತು ನಡೆದಾಗ ಆಗುವಂಥ ಸುಖ ಏನು ಅನ್ನೋದನ್ನು ತಿಳಿಪಡಿಸೋದು ಇವತ್ತಿನ ಈ ಸಂಚಿಕೆ. ಗೆಳೆಯರೇ, ಗಂಡ ಹೆಂಡ ನಡುವೆ ಏನೋ ಒಂದು ಮನಸ್ತಾಪ ಬಂದಾಗ ಇಬ್ಬರು ಸೋತು ನಡಿಬೇಕು, ಸೋತು ಗೆಲ್ಲಬೇಕು. ಆ ಸೋಲಿನಲ್ಲಿ ಗೆಲುವಿರೋದು, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಸ್ವಾಭಿಮಾನ, ಸ್ವಪ್ರತಿಷ್ಠೆ ಅನ್ನೋದನ್ನು ಗಂಟು ಕಟ್ಟಿ ಒಂದು ಸ್ವಲ್ಪ ಹೊತ್ತು ಮೂಲೆ ಒಗೆದು ಬಿಡ್ರಿ ಅದನ್ನು. ನೋಡ್ರಿ, ಆ ಬಳಿಕ ಇಬ್ಬರು ಸೋತಾಗ ಇಬ್ಬರಲ್ಲಿ ಬರುವಂಥ ಪಶ್ಚಾತ್ತಾಪ, ತಾವು ಮಾಡಿದ ತಪ್ಪಿಗೆ ಆಗ ಆಗುವಂಥ ಪಶ್ಚಾತ್ತಾಪ ಅವ್ರಿಗೆ ಒಂದು ರೀತಿಯಿಂದ ಆತ್ಮಾವಲೋಕನ ಮಾಡ್ಕೊಳಕ್ಕೆ ಹಸ್ತೈತೆ ಅವ್ರು. ಅದರಿಂದ ಮುಂದಿನ ಬದುಕು ಸುಂದರ. ಅದಕ್ಕೆ ನಾ ಹೇಳಿದ್ದೀನಿ, ಅರಿತು ನಡೆದ್ರೆ ಬದುಕು ಅನ್ನೋದು ಅನುರಾಗ ಕಾವ್ಯ ಅಂತ. ಗೆಳೆಯರೆ, ಇನ್ನು ಹಾಸ್ಯ ಪ್ರಸಂಗವನ್ನು ನೋಡೋಣ. ನಮ್ಮೂರಾಗ ಮಾಲಿಂಗ ಮತ್ತು ಪಾರವ್ವ ಗಂಡ ಹೆಂಡತಿ. ಮಾಲಿಂಗನ ಅಕ್ಕನ ಮಗಳೇ ಈ ಪಾರವ್ವ, ಅಂದ್ರೆ ಅಕ್ಕನ ಮಗಳನ್ನ ಮಾಡ್ಕೊಂಡಿದ್ದವ, ಮದುವೆ ಮಾಡ್ಕೊಂಡಿದ್ದ. ಸಂಸಾರ ಭಾಳ ಚೆಂದಾಗೇ ಇತ್ತು, ಯಾವುದೂ ಸಮಸ್ಯೆ ಇರಲಿಲ್ಲ, ಎಲ್ಲ ಖರೆ. ಆದರೆ ಆಕೆ ಕಡೆ ಒಂದು ದೌರ್ಬಲ್ಯ ಇತ್ತು. ಏನು ಅಂತಂದ್ರೆ ಆಕೆಗೆ ಇರೋದು ಬಾಯಿ ಚಪಲ. ಎಲ್ಲಿ ಏನ ನೋಡಿ ನಾ ಬಾಯಿ ಆಡಿಸ್ಬೇಕಂತ ಆಕಿ, ಇದು ಒಂದು ದೌರ್ಬಲ್ಯ. ಹೀಗಾಗಿ ಗಂಡ ಹೆಂಡ್ರಿ ನೋಡಿ ಒಂದು ರೀತಿ ಜಗಳ ಆಗ್ತಿದ್ವು ಆವಾಗ ಅವಾಗ. ಏನಾಗಿತ್ತು, ಒಂದು ದಿವಸ ಈಕಿ ಯಾರೋ ಹೇಳಿದ್ರು ಹೆಣ್ಮಕ್ಳು, ಇಲ್ಲ ಶೆಟ್ರ ಅಂಗಡಿಯಾಗ ನಾವು ತುಪ್ಪದ ಕರದಂಟ ಭಾಳ ಚಲೋ ಇರ್ತೈತೆ ಅಂತ ಹೇಳಿಬಿಟ್ಟಿದ್ರು.
ಈಕೆಗೆ ಮೊದಲ ಬಾಯಿ ಜಾ ಬಾಯಿ ಚಪ್ಪಲ್ದಕ್ಕೆ ತಿನ್ಬೇಕನ್ನೋ ಆಸೆ ಮೂಡ್ತು. ಆತು ಅಲ್ಲಿ ಇಲ್ಲಿ ಹುಡುಕ್ಯಾಡಿದ್ದು, ರೊಕ್ಕಂತೂ ಇಲ್ಲ. ಈಗ ನಮ್ಮ ಹಳ್ಳಿ ಒಳಗೆ ಒಂದು ಪದ್ಧತಿ ಐತ್ರಿ. ಈಗ ಸುಗ್ಗಿ ಒಳಗೆ ರೈತರ ಕೈ ರೊಕ್ಕ ಆಡೋದು. ರೊಕ್ಕ ಇಲ್ಲ ಅಂತಂದಾಗ ದಿನನಿತ್ಯ ಮನೆ ಬಳಕೆಗೆ ದಿನಸಿ ಸಾಮಾನು ತರೋದು ಹೆಂಗೆ? ಮನ್ಯಾಗಿನ ಅಕ್ಕಿ, ಮನ್ಯಾಗಿನ ಜೋಳ, ಆ ಬಳಿಕ ಶೇಂಗಾ, ಹತ್ತಿ ಇಂಥವೆಲ್ಲ ಶೆಟ್ರ ಅಂಗಡಿ ಕೊಡೋದು, ತಮಗೆ ಬೇಕಾದಂಥದ್ದು ದಿನಸಿ ಸಾಮಾನು ತರೋದು. ಇವ ಉಪ್ಪು, ಎಣ್ಣೆ, ಸಕ್ಕರೆ, ಚಾಪುಡಿ, ಬೆಲ್ಲ ಇಂಥವೆಲ್ಲ ತರ್ತಿದ್ರು. ಇದು ಕೆಲವೊಂದು ಬಾಯಿ ಚಪ್ಪಲಿರೋ ಹೆಣ್ಮಕ್ಳಿಗೆ ಭಾಳ ಅನುಕೂಲ ಬಿಟ್ಟಿತ್ತು. ದಿನಸಿ ಸಾಮಾನು ತರೋರು, ಅದ್ರ ಜೊತೆಗೆ ಕರದಂಟು, ಮಂಡಕ್ಕಿ ಸೇವ್ ತಂದು ತಿನ್ನೋರು. ಈಕೆಗೆ ಏನು ಅನ್ಸ್ತಂಗಾರ ಮನೆಗಿಂದ ಏನಾರ ಸಾ ಇದ್ದಿದ್ವು ಶೇಂಗಾ ಆಯ್ತು, ಜೋಳ ಆಯ್ತು, ಎಲ್ಲ ಹತ್ತಿ ಆಯ್ತು, ಏನಾರ ಕೊಟ್ಟು ಶೆಟ್ರ ಅಂಗಡಿ ಕೊಟ್ಟು ಏ ತಿನ್ನಿ ತಿನ್ನಾಕ ತಿನ್ನಿಸ್ತಂದ್ರೆ ಆತು ಅಂತ ಲೆಕ್ಕ ಹಾಕಿ ಕುಂತಿದ್ಲು. ಆತು ನೋಡಿದ್ಲು, ಹುಡುಕ್ಯಾಡಿದ್ಲು. ಒಂದು ಮೂಲೆಯಾಗ ಒಂದು ಜೋಳದ ಚೀಲದ ಗಂಟಿತ್ತು, ಬಾಯಿ ಹೊಲ್ದಿದ್ದು. ಬಡ ಬಡ ಗಂಟು ಬಿಚ್ಚಿದ್ಲು, ಒಂದಿಷ್ಟು ಜೋಳ ತೊಗೊಂಡ್ಲು. ತೊಗೊಂಡು ಸೀದಾ ಶೆಟ್ರ ಅಂಗಡಿಗೆ ಹೋದ್ಲು. ಒಬ್ಬಾಕಿ ಹೆಣ್ಮಗಳು ಹೇಳಿಬಿಟ್ಟಿದ್ಲಲ್ಲ, ಶೆಟ್ರ ಅಂಗಡಿಯಾಗೇನು ಕರದಂಟು ಅಂತಂದ್ರೆ ಬಾಯಿ ಚಪ್ಪರ್ಸ್ಕೊಂಡು ತಿನ್ಬೇಕು ಹಂಗೆ ಅದಾವ ಅಂತೇಳಿ. ಈಕೆನೂ ಬಡ ಬಡ ತೊಗೊಂಡು ಹೋದ್ಲು, ಜೋಳ ಹಾಕಿದ್ಲು, ಕರದಂಟು ತಂದು ತಿಂದ್ಲು. ರುಚಿ ಹತ್ತಿ ಬಿಡ್ತು ಈಕೆಗೆ. ದಿವಸ ಬರೋದು, ಜೋಳ ಹಾಕೋದು, ಕರದಂಟಿ ತಿನ್ನೋದು, ದಿವಸ ದಿವಸ ಜೋಳ ಹಾಕೋದು, ಕರದಂಟಿ ತಿನ್ನೋದು. ಹಿಂಗೆ ಮಾಡ್ಕೊತ ಮಾಡ್ಕೊತ ಏನಾಗ್ತದೆ, ಜೋಳದ ಗಂಟು ಕರ್ಕೊಂತನ ಹೋತು, ಚೀಲ ಕರಿಗೆ ಹೋತು. ಕಡೆಗೆ ಒಂದಿಷ್ಟು ಉಳ್ದಿದ್ವ, ಅವನು ಒಂದಿಷ್ಟು ನಾ ಒಂದು ಮೂರು ನಾಲ್ಕು ಬಗಿಸಿ ಹಾಕಿ ಹಾಕಿದ್ವು, ಅವನು ತೊಗೊಂಡ್ಲು. ತೊಗೊಂಡು ಶೆಟ್ರ ಅಂಗಡಿಗೆ ಹೋಗಿ ಜೋಳ ಹಾಕಿದ್ಲ. ಶೆಟ್ಟಿ ಹೇಳಿದ, ಎಲ್ಲವ ಕರದಂಟು ಖಾಲಿ ಆಗೈತಿ, ನಾಳೆ ಕೊಡ್ತೀನಿ ತಗೋ ಅಂತ ಅಂದವ. ಆತು ಬಿಡಪ್ಪ ಅಂತ ಈಕಿನೂ ಮನೆಗೆ ಬಂದ್ಲು. ಮರುದಿವ್ಸ ಬೆಳಿಗ್ಗೆ ಇವ ಮಾಲಿಂಗ ಎದ್ದ, ಇನ್ನೇನು ಹೊಲಕ್ಕೆ ಹೋಗ್ಬೇಕು. ಅವಾಗ ಬಿತ್ತಿಗೆ ಕಾಲ, ಎಲ್ಲ ಹೊಲ ಹರಗಿದ್ದ, ಅಡ್ಡ ಚಲೋ ಮಳೆನಾಗಿತ್ತು, ಮಣ್ಣು ಹದ ಬಂದಿತ್ತು. ಇನ್ನೇನು ಬಿತ್ತಿಗೆ ಮಾಡ್ಬೇಕು ಅಂತ ಲೆಕ್ಕದಾಗ ಕುಂತಿದ್ದ. ಅಟ್ಟದ ಮೇಲೆ ಕೂರ್ಗಿತ್ತು, ಕೂರ್ಗಿನೂ ತಳಗೆ ಇಳಿಸಿದವ. ಇಳಿಸಿ ಇನ್ನೇನು ಹಂಗಾರೆ ಕಾಳು ತುಂಬಬೇಕು, ಬಿತ್ತಿಗೆ ಕಾಳು ತೊಗೊಂಡು ಇನ್ನು ಹೋಗಬೇಕು ಅಂತ ಲೆಕ್ಕ ಹಾಕ್ಕೊಂಡು ಬಿತ್ತಿಗೆ ಕಾಳಿಗೆ ಅಲ್ಲಿ ಜಾಗ ನೋಡ್ತಾನ, ಮೂಲ್ಯಾಗ ಜೋಳ ಚೀಲನೇ ಇಲ್ಲ, ನಾಪತ್ತೆ ಆಗೈತಿ. ಹುಡುಕಿದ, ಎಲ್ಲಿಟ್ಟೇನು ಏನು ಎಲ್ಲಿಟ್ಟು ಮನೆ ತುಂಬ ಹುಡುಕಿದ, ಸಿಗಬೇಕಲ್ಲವು. ಲೇಪಾರಿ ಅಂದವ. ಬಂದಕ್ಕೆ ಯಾಕ ಅಂದ್ಲು.
ಓ ಸೋದರ ಮಾವಲ್ಲ ಯಾಕ ಅಂತ ಬಂದ್ಲು. ಅಲ್ಲಿ ಪಾರಿ ಇಲ್ಲಿ ಮೂಲ್ಯಾಗ ಜೋಳ ಚೀಲ ಇಟ್ಟಿದ್ದಲ್ಲಿ ಏನಾಯ್ತು ಅಂತ ಕೇಳಿದವ. ನನಗೇನು ಗೊತ್ತು ಅಂದ್ಲಕ್ಕೆ. ಅಲ್ಲಿ ಅವು ಬಿತಿಕಿ ಜೋಳವು ಅಂತ ಅನ್ನಕತ್ತನವ. ಬಿತಿಕಿ ಜೋಳ ಅದ್ಕೊಲಿಕ್ಕೆ ಶೆಟ್ಲ ಬಡ್ದಂಗೆ ಆತು ಎದಿಗೆ. ಯಪ್ಪ ಏನು ಅನಾಹುತ ಆತು ಅಂತ ಅಂದ್ಲಕ್ಕಿ. ಬಿತಿಗಿ ಜೋಳ ಕೊಟ್ಟು ಕರದಂಟಿ ತಿಂದಿನಿ, ನನಗೆ ಗಂಡಿಗೆ ಏನಾರ ಗೊತ್ತಾತಂದ್ರೆ ಬಾರ್ಕೊಲು ತೊಗೊಂಡು ಮನೆ ತುಂಬ ಅಡ್ಡಾಡ್ತಾನೆ ಯಪ್ಪ ಅಂತ ಅನ್ನಕತ್ಲಿಕ್ಕೆ. ಏನು ಕಂಟಕ್ಕೆ ಬಂತು ನನಗೆ ಅಂತ ಅನ್ನಕತ್ಲ. ಮನೆ ದೇವ್ರ ನೆನಪಾಗ್ಬಿಟ್ಟ. ಯಪ್ಪ ಪಾವಾಡ ಬಸವಣ್ಣ, ಈ ಕಂಟಕದಿಂದ ಪಾರು ಮಾಡು ಯಪ್ಪ ನನಗೆ, ನಿನ್ನ ಗುಡಿಗೆ ಬಂದು ಜೋಳಕಾಯಿ ಬಿಡಿಸ್ತೀನೋ ಅಂತ ಅನ್ನಕತ್ಲಿಕ್ಕಿ. ಇವತ್ತು ತಲೆ ಕೆರ್ಕೊಂತ ನಿಂತಿದ್ದೀವ. ನಾ ಜೋಳ ಎಲ್ಲಿಟ್ಟೇನೆ ಪಾರಿ ನೋಡಿದ್ರೆ ಇಲ್ಲ ಅಂತಾಳೆ. ಎಲ್ಲಿಟ್ಟೇನೆ ನಾನು ಲೆಕ್ಕ ಹಾಕತ್ತ ಈಕಿಗೆ ಒಂದು ನಮೂನಿ ಎದೆ ಬಡ್ತಾ ಜೋರಾಗ್ಬಿಡ್ತು, ಕೈ ಕಾಲು ನರಳ ಸಾಯಕತ್ತು. ಮುಂದೆ ಏನು ಗತಿಪ್ಪ ಅಂತ ಅನ್ನಕಿದ್ಲಿಕ್ಕಿನು. ಅಷ್ಟ್ರೊಳಗೆ ಏನಾಗ್ಬಿಡ್ತು, ಶೆಟ್ರ ಅಂಗಡಿಯಿಂದ ಶೆಟ್ರ ಹುಡುಗ ಬಂದ. ಮಾವ ಅಂತ ಬಂದ ಒಳಗೆ. ಯಾಕಲೆ ಅಂದ ಮಾಲಿಂಗ, ನಿನ್ನೆ ಪಾರವಕ್ಕ ಅಂಗಡಿಗೆ ಬಂದು ಜೋಳ ಹಾಕಿದ್ಲ ಕರದಂಟು ಬೇಕಂತೇಳಿ, ಕರದಂಟಿದ್ದಿಲ್ಲ ಅಂತ ಹಂಗೆ ಕಳಿಸಿದ್ವಿ, ಈಗ ಫ್ರೆಶ್ ಆಗಿ ಕರದಂಟು ಮಾಡ್ಕೊಂಬಂದೈತಿ ಮಾವ, ನೀವೊಂಚೂರು ತಿಂದು ನೋಡಿ ಹೆಂಗೈತಿ, ಬೆಲ್ಲ ಬೆಲ್ಲದ ಸಕ್ಕರೆದಲ್ಲೋಪ ಬೆಲ್ಲದ ಮೇಲೆ ತುಪ್ಪ ಹಾಕೈತಿ, ತಿಂದು ನೋಡು ಅಂತಂದ. ಅಲ್ಲಿ ಹಿಂಗೆ ಐತ್ರ ಹಾಕಿಕತ್ತ ಅಂತ ಅಂದವ. ಪಾರಿ ಅಂದವ ನಿಂತಲ್ಲೇ. ಗೊತ್ತಾತಲ್ಲ ಎಲ್ಲ ಹೂರ್ನ ಹೊರಬಿತ್ತು ಗೊತ್ತಾತು. ಲೇ ಪಾರಿ ಅಂತ ಕಣ್ಣು ಕಿಸ್ಕೊಂಡು ನೋಡಿದ. ಈಕೆಗೆ ಗೊತ್ತಾತು ಇನ್ನು ಬಾರ್ಕೊಲ ಮನೆ ತುಂಬ ಅಡ್ಡಾಡ್ತೈತೆ ಅನ್ನೋದು ಗೊತ್ತಾತು ಈಕೆಗೆ. ಅವ ಹಾಂಗೆ ಪಾರಿ ಅನ್ಕೊಂಡು ಕಣ್ಣು ಕಿಸ್ಕೊಂಡು ಆ ಗೋಡೆಗೊಂದು ಗೂಟು ಗೂಟು ಇರ್ತದೆ ನೋಡ್ರಿ, ಆ ಗೂಟಕ್ಕೆ ಇವ ಬಾರ್ಕೊಲ್ಲ ನೇತು ಹಾಕಿದ್ದ. ಬಾರ್ಕೊಲ್ ಕಡೆಗೆ ಹೋಗೋದು ಒಂದೇ ಸೊನ್ನೆ, ನಿಮ್ಮೊಂದು ಹೇಳ್ತೀನಿ, ನಡುಮನೆ ಕಟ್ಟಿ ಮೇಲಿಂದ ಮುಂಬಾಗಿಲಿಗೆ ಠಣ್ಣಂತ ಹರಿದಕ್ಕೆ ಲಬ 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 ಅಂತ ಹೊಡ್ಕೊಳ್ಳೋ ಶುರು ಮಾಡ್ಬಿಟ್ಲ. ಹೊಡ್ಕೊಂಡು ಬರುವ ಯಪ್ಪ ನನ್ನ ಗಂಡ ನನಗೆ ಕೊಲ್ಲಾಕತ್ತಾನೋ, ಬಾರ್ಕೋಲ್ ಹೊಡೆದು ಕೊಲ್ಲಾಕತ್ತಾನ, ಜೀವ ಉಳಿಸ್ಬರ್ರಿ ಯಪ್ಪ ಅಂತ ಬಡ್ಕೊಳಕತ್ತಾಳಕಿ. ಓಣಿ ಮಂದಿರಿ, ಆಜು ಬಾಜು ಓಣಿ ಮಂದಿ ಕೂಡ್ತು, ಏನಾಗೈತಿ ಏನಾಗೈತಿ ಗಂಡ ಹೆಂಡತಿಗೆ ಯಾಕೆ ಹೊಡಕತ್ತಾನ ಅಂತ ಅವ್ರಿಗೂ ಗಾಬರಿ ಬಂದ್ರೆ. ಅಲ್ಲೇ ಇವ ಪರಮೇಶಪ್ಪ ಹಾದು ಹೊಂಟಿದ್ದ. ಪರಮೇಶಪ್ಪ ಅಂದ್ರೆ ನಮ್ಮ ಊರಿನ ಅವ ಯಜಮಾನ. ಹಾದು ಹೊಂಟಿದ್ನ. ಈ ಗದ್ದ ನೋಡಿದ ಅವನು, ಏನೋ ಅನಾಹುತ ಆಗೈತಿಲ್ಲ ಅಂತ ಅವನು ಕಿತ್ಕೊಂಡು ಓಡಿ ಬಂದ. ಬಂದು ನೋಡಿದ ಕೂಡಲೇ ಪರಮೇಶಪ್ಪ ಬರಕ್ಕಿತ್ತದ ಕಂಡಿಕ್ಕಿ ಪರವ ಓಡಿ ಹೋಗಿ ತೆಕ್ಕಿನ ಬಿದ್ದ ಅವಂಗೆ. ಎನ್ನ ನನ್ನ ಉಳಿಸು, ನನ್ನ ಗಂಡ ನನ್ನ ಹೊಡೆದು ಕೊಲ್ಲಾಕತ್ತಾನೋ, ಬಾರ್ಕೋದು ಹೊಡ್ಯಾಕತ್ತಾನೋ ಯಪ್ಪ, ನನ್ನ ಜೀವ ಉಳಿಸು ಅಂತ ಅನ್ನಕತ್ಲೆ.
ಎಲ್ಲ ಖರೆ, ಮಾಲಿಂಗ ಏನು ಕೈ ಐತಿಲ್ಲ, ಗಾಬರಿ ಬಿಟ್ಟಿರ್ತದ ಮಾಲಿಂಗ. ಆ ಅಂತ ಬಾಯಿ ತಕೊಂಡು ನಿಂತಾನ, ಗಾಬರಿಗ್ಯಾನವ. ಇವ ಬಂದುಬಿಟ್ಟ ಪರಮೇಶಪ್ಪ, ಲೇ ಮನುಷ್ಯ ಇದ್ದಿ ರಾಕ್ಷಸ ಇದ್ದಿಲ್ಲ ನೀನು, ಕಟ್ಕೊಂಡು ಹೆಂಡತಿಗೆ ಹೊಡಿತಿಲ್ಲ, ಮನುಷ್ಯ ನೀನು ಎಲ್ಲರ ಹೆಣ್ಮಕ್ಳ ಮೇಲೆ ಕೈ ಐತಿಲ್ಲಿ, ಬಯಾಕೆ ಶುರು ಮಾಡ್ಬಿಟ್ಟವ. ಯಪ್ಪ ನಾ ಹೊಡೆದಿಲ್ಲೋ ನನ್ನ ನಂಬು ನಾ ತನವ ಮಾಲಿಂಗ. ಹೊಡೆದಿಲ್ಲ ಸುಮ್ಮನೆ ಹೇಳ್ದ ಅಳ ಮಗನೇ, ಲವ ಲವ ಹೇಳ್ಕೊಂಡು ಅಳ್ಕೊಂತ ಹೊರ ಬಂದಾಳ, ಹೊಡೆದಿಲ್ಲ ಸುಳ್ಳು ಇದ್ದೀನಿ ನೀನು, ನಾ ಸುಳ್ಳು ಹೇಳಾಕತ್ತಿಲ್ಲ ಯಪ್ಪ, ಆಕಿನ ಸುಳ್ಳು ಹೇಳಾಕತ್ತಿ, ಬೇಕಾದ್ರೆ ನಮ್ಮ ಮನೆ ದೇವ್ರು ಆಣಿ ಮಾಡಿ ಹೇಳ್ತೇನೆ ನಾನು, ಆಕೆ ಒಂದು ಪೆಟ್ಟು ಹೊಡೆದಿಲ್ಲೋ, ಸುಳ್ಳು ಹೇಳಾಕತ್ತೆ ಬಿಂಗಿರಿ ಬಿಲ್ಲಿ ಅಂತಂದವ. ಅವಾಗ ಇವಂಗೂ ಒಂದು ಮನೆ ಅವ ನೋಡಿದ್ರೆ ಒಂದು ಮನೆ ಹೇಳಾಕತ್ತಾನೆ, ಈಕಿ ನೋಡಿ ಹೊಡೆದಿವಿ ಅಂದ ಹೊಡ್ಯಾಕತ್ತಾನ ಅಂತ ಈಕಿ ಹೇಳಾಕತ್ತಾಳ. ಏನಿಲ್ಲ ಅದು ಅಂದ. ಆಕಿ ಮಾಡಿದ ಕಾರ್ಬಾರ್ ಏನು ನಿನಗೇನಾದ್ರು ಗೊತ್ತೈತನ ಅಂದವ ಮಾಲಿಂಗ. ಅಂಥದ್ದೇನು ಮಾಡಲ್ಲ ಮಾಡಬಾರ್ದು ಅಂದವ. ಯಪ್ಪ ಮನ್ಯಾಗ ಬಿತ್ತಿಗೆ ಮಾಡ್ಲಕ್ಕ ಜೋಳ ಇಟ್ಟಿದ್ನು, ಬಿತ್ತಿಗೆ ಕಾಳು ಶೆಟ್ರ ಅಂಗಡಿ ಕೊಟ್ಟು ಕರ್ದಂಟು ತಂದು ತಿಂದು ಇದ್ದಿದ್ದೆಲ್ಲ ಜೋಳನ ಖಾಲಿ ಮಾಡಲು, ನಾ ಬಿತ್ತಿಗೆಗೆ ಏನು ಮಾಡಲು ಶಿವನೇ ಅಂತ ಅನ್ನಕತ್ತಾನವ. ಎಲ್ಲ ಇಲ್ಲ ಇಲ್ಲ ಹಿಂಗೇನು ಹಾಕ್ಯಕತ್ತಂದು ಇವನು ನಗೆ ಬಂತು ಇವಾಗ ಪರಮೇಶಪ್ಪಗೆ. ಕೂಡಿದ ಮಂದಿಗೆ ಹೇಳಿದೆ, ಏ ನಡೀರಿ ನಿಮ್ಮ ಮನೆ ಬಾಳೆಗೆ ಹತ್ತೋಗ್ರಿ ಅಂತೇಳಿ. ಏ ನಡೀವ ಶಾನಿಕೆ ನಡಿ ಒಳಗೆ ನಡಿ ಅಂತಂದ. ಎನ್ನ ನಾ ಬರೋದಿಲ್ಲೋ ಅಂತ ಅನ್ಲಿಕ್ಕೆ, ನಾವು ಒಳಗೆ ಹೆಜ್ಜೆ ಇಟ್ಟರೆ ನನ್ನ ಗಂಡ ಬರ್ಕೋತನ ಬಡದು ನನಗೆ ಕೊಂದ ಬಿಡ್ತಾನ ಅಂತ ಅನ್ಲಿಕ್ಕೆ, ನಾ ಅದೇನು ಬರ್ವೆ ಅಂತಂದು ಅವ ಕರ್ಕೊಂಡು ಹೋದ. ಅಲ್ಲಿ ಅಕ್ಕಿ ಜೋಳ ಹಾಕಿ ಕರ್ದಂಟು ತಿಂದಾಳಂತ ಅಕ್ಕಿ ಮೇಲೆ ಕಂಪ್ಲೇಂಟ್ ಹೇಳಕತ್ತಿ ಮಗನ ನೀನು, ಆಕಿ ಮನಸ್ಸಿನಾಗ ಏನೈತೆ ಅನ್ನೋದು ಏನು ತಿಳ್ಕೊಂಡಿದ್ದೇನೆ, ಹೆಂಡತಿ ಮನಸ್ಸು, ಆಕೆ ಬೈಕೇನ ಆಕೆ ಆಸೆನ ಅರ್ಥ ಮಾಡ್ಕೊಂಡೇನು ಮಗನೇ ಅಂತ ಅವಾಗಂದ. ತಪ್ಪಾಗೈತೋ ನಾ ಅಂದವ. ತಪ್ಪಾಗೈತಂದ್ರೆ ಈ ನೋಡಿಗೆ ಆಗಬಾರ್ದು ಆಗೈತಿಗೆ. ಆಕಿ ನೋಡಿದ್ರೆ ನೀನೇನು ಕೇಳಿಲ್ಲ ಹೇಳಿಲ್ಲ, ನೀ ಹೆಂಗದಿ, ನಿನಗೇನು ಬೇಕು, ನಿನ್ನ ಆಸೆ ಏನೇ, ನಿನ್ನ ಬೈಕ್ ಏನೇ ಕೇಳಿಲ್ಲ ಮಗನೇ, ನೀ ಕೇಳಿದಾರದಕ್ಕೆ ಈ ಕೆಲಸ ಮಾಡ್ಯಾಳ ಆಕಿ, ತಪ್ಪು ಯಾರ್ದಲ್ಲ ಇದ್ರಾಗೆ ಅಂದವ. ತಪ್ಪು ನಂದು ಐತು ಯಪ್ಪ ಅಂದವ. ಅಲ್ಲಿ ಬಿ ನಿನಗಾರ ಬುದ್ಧಿಗಿದ್ದ ಐತಿಲ್ಲ, ಏನು ಬುದ್ಧಿಗಿಡಿದೀವಿ ನೀನು? ಅಲ್ಲ ಹೋಗಿ ಹೋಗಿ ಈ ಬಿತ್ತಿಗೆ ಜೋಳ ಕೊಟ್ಟ ಕರ್ದಂಟಿ ತಿಂದಿ ಅಂದ ಬಳಕಿಂದ ನಿನಗೆ ಏನಂತ ಹೇಳಿದಾನ? ತಪ್ಪಾಗೈತಿ ಅನ್ನ ಅಂತಂದ್ಲಕಿನು. ಆತ ಶಣ್ಣರಿದ್ರಿ ನಡೀರಿ ಒಳಗೆ ಅಂತಂದು ಮನೆಗೆ ಕರ್ಕೊಂಡ ಒಳಗೆ ಹೋದ. ಒಳಗೆ ಹೋದ ಬಳಿಕ ಹೇಳಿದವ, ತಪ್ಪು ಇದ್ರಾಗ ನಿಂದು ಐತಿ ನಿಂದು ಐತಿ, ಇಬ್ಬರು ತಪ್ಪು ಸರಿಪಡಿಸ್ಕೊಂಡು ನಿಮ್ಮ ತಪ್ಪು ತಿದ್ದುಕೊಂಡು ನಡೆದ್ರೆ ಬಾಳೆ ಬಾಕೈತಿ, ಇಲ್ಲಿಂದ ಬಾಳೆ ಆಗೋದಿಲ್ಲ. ನಿನಗೆ ಜೋಳ ಚೀಲ, ನಿಮಗೆ ಜೋಳ ಇಲ್ಲ ಇಲ್ಲ ನಿನಗೆ ಬಿತ್ತಾಗ ಜೋಳ ಬೇಕಲ್ಲ, ಮನೆಗೆ ಬಾ ಜೋಳ ಕೊಡ್ತೀನಿ, ಜೋಳ ಕೊಡ್ತೀನಿ, ಬಿತ್ತಿಗೆ ಕೆಲಸ ಶುರು ಮಾಡು ಅಂತ ಅಂದವ. ಅಷ್ಟಂದು ಹೇಳಿ ಹೊಂಟಿದ್ದ. ಲೇ ಮಾಲಿಂಗ ಅಂದ ತಿರುಗಿ, ಯಾಕ ಅಂತಂದವ.
ನಾವು ಹೋದೆ ಅಂತಂದ್ರೆ ನೀ ಏನಂದ್ರೆ ಪಾರೋ ಮೇಲೆ ಕೈ ಎತ್ತಿದ್ರೆ ಮಾಡಿ ನಿನ್ನ ಕೈನ ಕತ್ತರಿಸ್ತೇನೆ ಹುಷಾರು ಅಂತಂದವ. ಇಲ್ಲವಪ್ಪ ನಾ ಯಾಕೆ ಆಕಿನ ಹೊಡ್ಯಾಕೆ ಹೋಗ್ಲಿ ಅಂತಂದವ. ಅವ ಕಡೆ ಹೋದ್ನ. ಇನ್ನು ಪಾರವ ಅಂದ, ಮಾವ ಅಂದ, ಅಕ್ಕ ಅಂದವ. ತಪ್ಪಾಗ್ಯದ ನಂದು, ಏನೋ ಆಸೆಗೆ ಬಿದ್ದ ಬಿತ್ತಿಗೆ ಜೋಳ ಮಾರೀನಿ, ಇನ್ನು ಮುಂದೆ ಇಂಥ ಕೆಲಸ ಮಾಡೋಂಗಿಲ್ಲ, ತಪ್ಪಾಗೈತೆ ನಂದು. ಆವಾಗ ನಕ್ಕೊಂತವ ಮಾಲಿಂಗಂದ, ಅಲ್ಲಿ ತಪ್ಪು ನೀವು ಒಬ್ಬಕ್ಕೆ ಮಾಡೋದಕ್ಕೆಲ್ಲ ತಪ್ಪು ಮಾಡೋದು ನಾನು ಹೋದನ ಅದ್ರಾಗ. ಈಗ ಆಗಿದ್ದ ಅನಾಹುತದಾಗ ಅರ್ಧ ಭಾಗ ನಂದು ತಪ್ಪು ಐತೆ ಐತಿ. ನಿನ್ನ ಭಾವನಾ ನಿನ್ನ ಮನಸ್ಸಿನೊಳಗೆ ಏನೈತಿ, ನಿನ್ನ ಆಸೆ ಏನೈತಿ, ನಿನ್ನ ಬಯಕೆ ಏನೈತಿ ನಾ ಕೇಳಿದ್ದೆ ನಿನಗೆ. ನಾ ಕೇಳಿದ್ರದ ಕೆಳಗಿನ ಅನಾಹುತ ಆಗಿದ್ದ. ಆತು ಹೋಗ, ಇವರ ಜೋಳ ಕೊಡ್ತೀವಿ ಅಂದಾರ ಪರಮೇಶಪ್ಪನ, ಆತನ ನಾ ಜೋಳ ತೊಗೊಂಡು ಬಿತ್ತಿಗೆ ಕೆಲಸ ಶುರು ಮಾಡ್ತೀನಿ ಅಂದ್ಕೊಳ್ಳಾಕಿ ಕೇಳಿದ್ದ. ಹೊಲಕ್ಕೆ ಹೊಂಟೇನ ಅಂತಂದ. ಏನ ಮನ್ಯಾಗ ಕುಂತೀನಿ ನಿನ್ನ ಜೊತೆ ಹುಲಿ ಮನೆ ಆಟ ಆಡ್ಲೇನ ಅಂದವ. ಅಲ್ಲ ಹೊಲಕ್ಕೂ ಹೊಂಟಿದ್ದಿ, ನಾನು ಹಂಗಾರ ಬುತ್ತಿ ಕಟ್ಟ ಕಳಿಸ್ತೀನಿ ನಿನಗೆ, ನಿನ್ನ ಸೊಳಗೆ ಅಂತ ತಿಳ್ಕೊಂಡು ಬಿಸಿ ಜೋಳದ ರೊಟ್ಟಿ, ಎಣ್ಣೆಗಾಯಿ ಬದ್ನೆಕಾಯಿ, ಹಣ್ಣು ಮೆಣಸಿನ್ಕಾಯಿ ಚಟ್ನಿ, ಗಟ್ಟಿ ಮೊಸರು ಐತಿ, ಗೊರಳಿ ಚಟ್ನಿ ಐತಿ, ಕಟ್ಟಿ ಕೊಡ್ತೀನಿ, ಮ್ಯಾಲಿಂದ ಉಳ್ಳಾಗಡ್ಡಿ ಇಡ್ತೀನಿ, ತೊಗೊಂಡು ಹೋಗು, ತೊಗೊಂಡು ಊಟ ಮಾಡ, ಬುತ್ತಿ ಕಟ್ ಕಟ್ಟಿ ಕೊಡ್ತೀನಿ ಅಂತಂದ್ಲಕ್ಕಿ. ಇದು ನೋಡ್ರಿ ನಿಜವಾದಂಥ ಸೌ ಸುಂದರ ಬದುಕು ಅಂತಂದ್ರೆ ಇದು ಇದು ದಾಂಪತ್ಯ ಬದುಕು. ಒಬ್ರಿಗೊಬ್ಬರು ಅರ್ಥ ಮಾಡಿಕೊಂಡು ನಡೆದಾಗ ಅದು ಒಂದು ಬದುಕಿನ ಒಂದು ಸುಂದರ ಕಾವ್ಯ ಆಕೈತಿ ಬದುಕನ್ನೋದು. ಗೆಳೆಯರೇ, ಮುಂದಿನ ಸಲ ಇದಕ್ಕಿಂತ ಒಂದು ಒಳ್ಳೆಯ ಕತೆ ನಿಮ್ಮ ತ ನಿಮ್ಮ ಮುಂದೆ ತರ್ತೀನಿ. ಈ ಸಂಚಿಕೆ ತಮಗೆ ಇಷ್ಟ ಆದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಮುಂದಿನ ಸಂಚಿಕೆ ಒಳಗೆ ಇನ್ನಷ್ಟು ನಾವು ಸುಂದರಗೊಳಿಸೋದಕ್ಕೆ ನಮಗೊಂದು ಹಾದಿ ಸಿಕ್ಕಂಗಾಗೈತಿ. ನಮಸ್ಕಾರ ಗೆಳೆಯರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.